ಅಶ್ಲೀಲ ಮೆಸೇಜ್ ಮಾಡಿದ್ದೇ ಕೊಲೆಗೆ ಕಾರಣ ಮತ್ತು ಸಮರ್ಥನೆ ಅನ್ನುವುದಾದರೆ ಈಗಲೂ ಮಾಡ್ತಾ ಇದ್ದಾರೆ ನನಗೆ. ಆ ದುಷ್ಟ ದುರುಳ ಮನುಷ್ಯ ಅನ್ನೋದಕ್ಕೆ ಮನಸ್ಸಿಲ್ಲ ನನಗೆ. ಕ್ರಿಮಿ ಅದು ದರ್ಶನ್. ಆತನ ಫ್ಯಾನ್ಗಳು ಅನ್ಕೊಂಡಿದ್ದವರ ಮೆಸೇಜ್ಗಳು ಇನ್ನೂ ಬರ್ತಾ, ಈಗಲೂ ಬರ್ತಾ ಇದ್ದಾವೆ ನನಗೆ. ಒಬ್ಬೊಬ್ಬರನ್ನು ಕತ್ತರಿಸ್ ಕತ್ತರಿಸ್ಕೊಳ್ಬೇಕಲ್ಲ. ಅಶ್ಲೀಲ ಮೆಸೇಜ್ ಮಾಡುವುದು ಕೊಲೆ ಮಾಡುವುದಕ್ಕೆ ಸಮರ್ಥನೆ ಅನ್ನೋದಾದ್ರೆ ನಿಮ್ಮನ್ನೆಲ್ಲ ಯಾಕ್ರಯ್ಯ ಉಳಿಸ್ಬೇಕು? ನಿಮ್ಮನ್ನು ಯಾಕೆ ಉಳಿಸ್ಬೇಕು? ಭೂಮಿಗೆ ಭಾರ ನೀವು. ಅದೇ ಸಮರ್ಥನೆ ಅನ್ನೋದಾದ್ರೆ ಆ ಹೆಣ್ಮಗಳು ಹೇಳ್ತಾಳಲ್ಲ, ನನ್ನ ಗಂಡ ನನ್ನ ಮಗನ ಮುಖ ನೋಡಬೇಕಾಗಿತ್ತು ಅಂತ, ನಿಮ್ಮ ತಂಗಿನೋ ಅಕ್ಕನೋ ನೆನಪಾಗ್ತಾರಾ? ಅದಕ್ಕೆ ತೋರಿಸಿದ್ದು ಇನ್ನೊಂದ್ಸಲ ನೋಡ್ಕೊಳ್ರಿ ಆ ಮುಖನ. ಜೈಕಾರ ಹಾಕೋದಕ್ಕಿಂತ ಮುಂಚೆ, ಜಿಂದಾಬಾದ್ ಹೇಳೋದಕ್ಕಿಂತ ಮುಂಚೆ, ಅಲ್ಲಿ ಬಂದು ಪೊಲೀಸ್ ಸ್ಟೇಷನ್ ಮುಂದೆ ನಿಂತ್ಕೊಂಡು ಡಿ ಬಾಸ್ ಡಿ ಬಾಸ್ ಅಂತ ಕೂಗೋದಕ್ಕಿಂತ ಮುಂಚೆ ಒಂದ್ಸಲ ಆ ಮುಖ ನೋಡ್ಕೊಳ್ರಿ ಅಂತ. ಅನ್ಯಾಯವಾಗಿ ಕೊಂದುಬಿಟ್ರಲ್ರಯ್ಯ, ಅನ್ಯಾಯವಾಗಿ. ಮಗ ಮೆಸೇಜ್ ಹಾಕಿದ್ನಾ? ಮೆಸೇಜ್ ಅಶ್ಲೀಲವಾಗಿತ್ತಾ? ದರ್ಶನ್ ಅನ್ನುವ ಈ ದುರುಳನಿಗೆ ಒಂದು ಫೋನ್ ಎತ್ಕೊಂಡು ಚಿತ್ರದುರ್ಗದ ಎಸ್ ಪಿಗೆ, ಸರ್ ನಿಮ್ಮ ಊರವನೊಬ್ಬ ನನ್ನ ಹೆಂಡತಿಗೆ ಹಿಂಗೆಲ್ಲ ಮಾಡ್ತಾ ಇದ್ದಾನೆ, ಸ್ವಲ್ಪ ವಿಚಾರಿಸ್ಕೊಳ್ಳಿ ಅಂದ್ರೆ SP ತಲೆ ಮೇಲೆ ಹೊತ್ಕೊಂಡು ಮಾಡ್ತಿದ್ರು ಆ ಕೆಲಸನ. ದರ್ಶನ್ ಫೋನ್ ಮಾಡಿದ್ದಾರೆ ನನಗೆ, ಡಿ ಬಾಸ್ ಫೋನ್ ಮಾಡಿದ್ದಾರೆ ನನಗೆ, ಚಾಲೆಂಜಿಂಗ್ ಸ್ಟಾರ್ ಫೋನ್ ಮಾಡಿದ್ದಾರೆ ಅಂತ SP ತಲೆ ಮೇಲೆ ಹೊತ್ಕೊಂಡು ಮಾಡ್ತಾರೆ. ಒಂದು ಕಂಪ್ಲೇಂಟ್ ಬರೆದು ಕೊಟ್ಟಿದ್ರೆ, ದರ್ಶನ್ ಅಂತ ಸೈನ ಕಂಪ್ಲೇಂಟ್ ಬರೆದು ಕೊಟ್ಟಿದ್ರೆ ಆತನನ್ನು ಸ್ಟೇಷನ್ಗೆ ಕರೆಸ್ಕೊಂಡು ಸ್ಟೇಷನ್ನಲ್ಲಿ ಏನು ಮಾಡಬೇಕು ಮಾಡ್ತಿದ್ರಲ್ರಯ್ಯ.